ಅತ್ಯಂತ ಕಡಿಮೆ ವೇತನಕ್ಕೆ ಕಾರ್ಯನಿರ್ವಹಿಸ್ತಾ ಇರುವ ಗ್ರಾಮ ಪಂಚಾಯಿತಿ ನೌಕರರ ಮೂಲಭೂತ ಸಮಸ್ಯೆಗಳ ಕುರಿತು ಮುಂದಿನ ಚಳಿಗಾಲದ ಅಧಿವೇಶನದಲ್ಲಿ ಜನಪ್ರತಿನಿಧಿಗಳು ಪ್ರಸ್ತಾಪ ಮಾಡಿ ಸಂಕಷ್ಟದಲ್ಲಿರುವ ನೌಕರರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಜಿಲ್ಲಾಧ್ಯಕ್ಷ ಪಿಆರ್ ಭರತ್ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು 63,000 ಮಂದಿ ಕರ ವಸೂಲಿಗಾರರಾಗಿ, ಡಾಟಾ ಎಂಟ್ರಿ ಆಪರೇಟರ್ಗಳಾಗಿ, ಜವಾನರಾಗಿ, ಸ್ವಚ್ಛತಾ ಕರ್ಮಿಗಳಾಗಿ, ವಾಟರ್ಮೆನ್ಗಳಾಗಿ ಅತ್ಯಂತ ಕಡಿಮೆ ವೇತನಕ್ಕೆ ದುಡಿತಾ ಇದ್ದಾರೆ. ಇವರನ್ನ ರಾಜ್ಯ ಸರ್ಕಾರ ಪಂಚಾಯಿತಿ ನೌಕರರೆಂದು ಪರಿಗಣಿಸಬೇಕು ಮತ್ತು ನಿಗದಿತ ವೇತನ ನೀಡಬೇಕೆಂದು ಒತ್ತಾಯಿಸಿದರು. ಕಾರ್ಮಿಕ ಆಯೋಗ ಈಗಾಗಲೇ ಪಂಚಾಯಿತಿಯಲ್ಲಿರುವ ದುಡಿಯುವ ಕಾರ್ಮಿಕರಿಗೆ 25,000 ಕನಿಷ್ಠ ವೇತನ ನೀಡಬಹುದೆಂದು ತಿಳಿಸಿದ್ದು, ಇದರ ಕಡತ ಸೇರಿದಂತೆ ಪಂಚಾಯಿತಿ ನೌಕರರ ಬೇಡಿಕೆಗಳ ಮನವಿಗಳು ಮುಖ್ಯಮಂತ್ರಿಗಳ ಬಳಿಯಲ್ಲಿದೆ. ಈಗಾಗಲೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಂಚಾಯತ್ ರಾಜ್ ಸಚಿವರಿಗೆ ಮನವಿ ನೀಡಿ ಅವರೊಂದಿಗೆ ಚರ್ಚಿಸಲಾಗಿದೆ. ಹೀಗಿದ್ದು ಅವರು ನೀಡಿದ ಆಶ್ವಾಸನೆಗಳು ಭರವಸೆಗಳಾಗುವುದು, ಭರವಸೆಗಳು ಕಾರ್ಯರೂಪಕ್ಕೆ ಬಂದಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು.
ಇಂಡಸ್ಟ್ರಿಯಲ್ ಮತ್ತು ಕಾಂಟ್ರಾಕ್ಟ್ಗಳ ಮಾಲೀಕರುಗಳು ನ್ಯಾಯಾಲಯಕ್ಕೆ ಹೋಯಿತು. ನ್ಯಾಯಾಲಯಕ್ಕೆ ನಾವು ಕೂಡ ಸಂಘದಿಂದ ನ್ಯಾಯಾಲಯದಲ್ಲೂ ಕೂಡ ಫೈಟ್ ಮಾಡಿ, ನ್ಯಾಯಾಲಯ ಆ ಕೇಸನ್ನು ವಾಪಸ್ ಮಾಡಿ ಅದನ್ನು ಅಲ್ಲೇ ಇತ್ಯರ್ಥಪಡಿಸಬೇಕು ಅನ್ನತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು, ಈಗಾಗಲೇ ಅದು ಲೇಬರ್ ಕಮಿಷನರು ಕನಿಷ್ಠ ವೇತನ 25,000 ಕೊಡಬಹುದು ಅನ್ನತಕ್ಕಂಥ ರೀತಿಯಲ್ಲಿ ಇರತಕ್ಕಂಥ ಕಡತವನ್ನು ಸಿಎಂ ಚೇಂಬರ್ನಲ್ಲಿ ಇಟ್ಟಿದ್ದಾರೆ. ಇವತ್ತು ಸಿಎಂ ಕೈಯಲ್ಲಿದೆ ಕನಿಷ್ಠ ವೇತನವನ್ನು ಕೊಡ್ಬೋದಾ ಕೊಡಬಾರ್ದು ಅನ್ನತಕ್ಕಂಥ ತೀರ್ಮಾನ. ಅದು ಮಾತ್ರ ಅಲ್ಲ, ಜೊತೆಗೆ ಮೆಡಿಕಲ್ ಬಿಲ್ಲು, ಅದೇ ರೀತಿಯಲ್ಲಿ ಸೀನಿಯಾರಿಟಿ ಮೇಲೆ ಇರತಕ್ಕಂಥ ವೇತನದ ಪ್ರಶ್ನೆ, ಈ ರೀತಿ ಒಂದು ಆರೇಳು ಫೈಲ್ಗಳು ಇವತ್ತು ಸಿಎಂ ಚೇಂಬರ್ನಲ್ಲಿ. ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಸಚಿವರ ಜೊತೆಗೆ ನಾವು ಹತ್ತಾರು ಬಾರಿ ಈ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಿದ್ವಿ. ಆದರೆ ಚರ್ಚೆ ಮತ್ತು ಆಶ್ವಾಸನೆ ಭರವಸೆಗಳಾಗಿ ಅದು ಉಳಿದಿದೆ ವಿನಃ ಯಾವುದೇ ರೀತಿಯಲ್ಲಿರ್ತಕ್ಕಂಥ ರೀತಿಯಲ್ಲಿ ಕಾರ್ಮಿಕರಿಗೆ ಅದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್, ಉಪ ಕಾರ್ಯದರ್ಶಿ ದಿಲೀಪ್ ಕುಮಾರ್, ಉಪಾಧ್ಯಕ್ಷರಾದ ಎ ಮಹದೇವ್, ಪಿ ರಂಗಸ್ವಾಮಿ ಹಾಗೂ ವಿರಾಜಪೇಟೆ ತಾಲೂಕು ಪದಾಧಿಕಾರಿ ಎಂಎಸ್ ಸೌಮ್ಯ ಪಾಲ್ಗೊಂಡಿದ್ದರು.